ಮತ್ತು ಲಿಂಗಸೂರು ತಾಲೂಕಿನ ಸಮಸ್ತ ಎಲ್ಲ ಬಂಧು ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ದಿನಾಂಕ ಸೆಪ್ಟೆಂಬರ್ 20ರಂದು ಮಸ್ಕಿಯಲ್ಲಿ ನಡೆದಿರ್ತಕ್ಕಂಥ ಬೃಹತ್ ಸಮಾವೇಶದಲ್ಲಿ ಎಲ್ಲ ನಮ್ಮ ಶೋಷಿತ ಸಮುದಾಯದ ನಾಯಕರು ನಿರ್ಣಯದಂತೆ ರಾಯಚೂರು ಜಿಲ್ಲೆ ಬಂದ್ ಮಾಡುವ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಸಮರ್ಪಿಸಬೇಕು ಅಂತೇಳಿ ನಿರ್ಣಯದ ಮೂಲಕ ಒಳ ಮೀಸಲಾತಿಗಾಗಿ ಐಕ್ಯ ಹೋರಾಟ ಸಮಿತಿಯಿಂದ ಲಿಂಗಸೂರು ತಾಲೂಕನ್ನು ದಿನಾಂಕ ಅಕ್ಟೋಬರ್ 3ರಂದು ಬಂದ್ ಮಾಡಲು ನಿರ್ಧರಿಸಲಾಗಿದೆ. ಹಾಗೆಯೇ ರಾಯಚೂರು ಜಿಲ್ಲೆ ಬಂದಿನಲ್ಲಿ ಈ ಲಿಂಗಸೂರು ಕೂಡ ಬಂದ್ ಆಗ್ತಾ ಇದೆ. ಹಾಗಾಗಿ ಲಿಂಗಸೂರು ಪತ್ರಿಕಾ ಮಾಧ್ಯಮದವರು ಹಾಗೂ ಪ್ರಗತಿಪರ ಸಂಘಟನೆಕಾರರು, ದಲಿತ ಸಂಘಟನೆ ಬಂಧುಗಳು, ರೈತ ಸಂಘದ ಬಂಧುಗಳು ಎಲ್ಲರೂ ಈ ಒಂದು ನ್ಯಾಯಯುತವಾದ ಹೋರಾಟದಲ್ಲಿ ಭಾಗವಹಿಸಿ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಮಾಡ್ತಕ್ಕಂಥ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ನೀಡಬೇಕಂತೇಳಿ ಈ ಮೂಲಕ ಮನವಿ ಮಾಡಿಕೊಡ್ತಿದ್ದೇನೆ. ಲಿಂಗಪ್ಪ ಪರಂಗಿ, ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಲಿಂಗಸುಗೂರು. ದಲಿತ ಸಂಘರ್ಷ ಸಮಿತಿಗಳು ಮತ್ತು ಛಲವಾದಿ ಮಾದಿಗ ಹೋರಾಟ ಸಮಿತಿಗಳು, ಎಲ್ಲ ನಮ್ಮ ಅಸ್ಪೃಶ್ಯ ಸಮುದಾಯದ ಸಂಘಟನೆಗಳು, ತಾಲೂಕಿನ ಎಲ್ಲ ಬಂಧುಗಳು ನಮಗೆ ಸಪೋರ್ಟ್ ಮಾಡ್ತಾರೆ.
ಜಾತಿ ಸಂಘಟನೆ.
ಯಾವುದೇ ಅಹಿತಕರ ಘಟನೆ ಜರಗದಂತೆ, ಯಾವುದೇ ಸಮುದಾಯದ ವಿರುದ್ಧ ಅಲ್ಲ, ನಮ್ಮ ನ್ಯಾಯಯುತವಾದ ಹಕ್ಕನ್ನು ನಾವು ಪಡೆಯೋಕ್ಕೆ ಮಾಡ್ತಕ್ಕಂಥ ಹೋರಾಟ. ಯಾವುದೇ ಜಾತಿಯಾಗಲಿ ಅಥವಾ ಯಾವುದೇ ಸಮುದಾಯದ ವಿರುದ್ಧ ನಮ್ಮ ಹೋರಾಟ ಅಲ್ಲ, ಯಾರೇ ವಿರುದ್ಧ ಹೋರಾಟ.
ಯಾರು ವಹಿಸ್ಕೊಂಡು?
ಈ ಹೋರಾಟದ ಮುಂದತ್ವವನ್ನು ಎಲ್ಲ ಸ್ನೇಹಿತರು, ಪ್ರಗತಿಪರ ಸಂಘಟನೆ, ದಲಿತಪ್ಪ ರಮೇಶ್ ಆಗಿರ್ಬೋದು, ಮೋಹನ್ ಆಗಿರ್ಬೋದು, ಲಿಂಗಪ್ಪ ರಂಗಿ ಆಗ್ಬೋದು, ಹನುಮಂತಪ್ಪ ಇವರು, ದುರ್ಗಪ್ಪ ಅಗ್ರಹಾರ ಆಗ್ಬೋದು, ಜೊತೆಗೆ ಎಲ್ಲ ಸ್ನೇಹಿತರು ನಮ್ಮ DB Somanamalli ಅವರಾಗಿರ್ಬೋದು, ಕುಪ್ಪಣ್ಣ ಹೊಸಮನಿ ಆಗಿರ್ಬೋದು, ಇನ್ನಿತರ ಅನೇಕ ಗೆಳೆಯರು ಎಲ್ಲರೂ ನೇತೃತ್ವದಲ್ಲಿ ಈ ಸಂಘಟನೆ ಹೋರಾಟ ನಡೆಯುತ್ತೆ.